Welcome back to Chef Mother's Kitchen. ಇವತ್ತು ತೊಗರಿಬೇಳೆಯಿಂದ ಹೇಗೆ ಒಬ್ಬಟ್ಟು ಮಾಡೋದು ಅಂತ ನೋಡೋಣ. ಹಾಗೆ ಒಬ್ಬಟ್ಟಿನ ಸಾಂಬಾರು ಮಾಡೋದು ತೋರಿಸ್ತಾ ಇದ್ದೀನಿ. ಇವಾಗ ಬೇಳೆ ಬೇಯಿಸೋದಕ್ಕೆ ನೀರು ಇಟ್ಕೊಳ್ಳೋಣ. ನೀರು ನಿಮಗೆ ಸಾಂಬಾರು ಜಾಸ್ತಿ ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿನೇ ಇಟ್ಕೊಳ್ಳಿ, ಕಡಿಮೆ ಬೇಕು ಅಂದರೆ ಸ್ವಲ್ಪ ಕಡಿಮೆನೇ ಇಟ್ಕೊಳ್ಳಿ. ನೋಡಿ, ಬೇಳೆ ಬೇಯೋದಕ್ಕೆ ನೀರು ಬೇಕಾಗುತ್ತೆ ಜಾಸ್ತಿನೇ. ನಾನಿಲ್ಲಿ 2 ಗ್ಲಾಸಷ್ಟು ಬೇಳೆ ತೊಗೊತಾ ಇದ್ದೀನಿ. 2 ಗ್ಲಾಸ್ ನಿಮಗೆ ಎಷ್ಟು ಬೇಕೋ ಬೇಳೆ ಅಷ್ಟು ಹಾಕೋಬೋದು. ಜಾಸ್ತಿ ಬೇಳೆ ಹಾಕೊಂಡ್ರೆ ನೀರು ಜಾಸ್ತಿ ಇಡಬೇಕಾಗುತ್ತೆ. ನಾನಿಲ್ಲಿ ಹಾಫ್ kg ಬರುತ್ತೆ 2 ಗ್ಲಾಸ್ ಅಂದರೆ ಹಾಫ್ kg ತೊಗೊಂಡಿದ್ದೀನಿ. ನೋಡಿ, ನೀರು ಕುದೀತಾ ಇದೆ. ಈ ಥರ ಕುದಿಬೇಕಾದ್ರೆ ಬೇಳೆನ ನೀಟಾಗಿ ತೊಳೆದ್ಬಿಟ್ಟು ಹಾಕೋಬೇಕಾಗುತ್ತೆ. ಹಾಕೊಂಡ್ಬಿಟ್ಟು ನೀಟಾಗಿ ತಿರುಗಿಸ್ಬೇಕು. ನೋಡಿ, ಇದಕ್ಕೆ ಕ್ಲೋಸ್ ಮಾಡೋದಕ್ಕೇನು ಹೋಗಬಾರ್ದು, ಪ್ಲೇಟೇನು ಮುಚ್ಚಬಾರ್ದು, ಏಕೆಂದರೆ ಉಕ್ಕು ಬರುತ್ತೆ, ಹಾಗೆ ಬೇಯಿಸ್ಕೋಬೇಕಾಗುತ್ತೆ. ಅದು ಬೇಯೋ ಅಷ್ಟೊತ್ತಿಗೆ ಇವಾಗ ಮೈದಾನ ಕಲಸಿಟ್ಕೋಬೇಕು. ಏನಕ್ಕೆ ಇಷ್ಟು ಬೇಗ ಮೈದಾ ಕಲಿಸ್ಬೇಕು ಅಂದರೆ 2 ಅವರ್ಸ್ ಇಲ್ಲ 1 ಅವರ್ ಆದರೂ ನೆನಿಲೇಬೇಕಾಗುತ್ತೆ. ನಾನು 1.5 ಕಪ್ ಮೈದಾ ತೊಗೊಂಡಿದ್ದೀನಿ, 1 ಕಪ್ ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ಹಾಕೋದ್ರಿಂದ ಸ್ಮೂತಾಗೂ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಬರೀ ಮೈದಾ ಅಷ್ಟು ರುಚಿ ಕೊಡೋದಿಲ್ಲ. 1 ಸ್ಪೂನ್ ಉಪ್ಪು ಹಾಕ್ಕೊತಾ ಇದ್ದೀನಿ. ಯಾವುದೇ ಸ್ವೀಟ್ ಅಡುಗೆಗಾಗಲಿ ಸ್ವಲ್ಪ ಉಪ್ಪು ಹಾಕಲೇಬೇಕು, ಹಾಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೋಬೇಕಾಗುತ್ತೆ. ತುಂಬ ನೀರು ಹಾಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಗೊತ್ತಾಗಲ್ಲ. ಜಾಸ್ತಿ ನೀರು ಹಾಕಿದ್ರೆ ನೀರಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪನೇ ನೀರು ಹಾಕ್ಕೊಂಡು ಒಂದು ಹದಕ್ಕೆ ಕಲಿಸ್ಕೋಬೇಕು. ನೋಡಿ, ಈ ಥರ ನಿಧಾನಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ತುಂಬ ಗಟ್ಟಿನೂ ಬೇಡ, ತುಂಬ ತೆಳ್ಳಗೂ ಬೇಡ, ಆ ಥರ ಕಲಿಸ್ಬೇಕಾಗುತ್ತೆ ಇದನ್ನು. ನೋಡಿ, ಈ ಹದ ಇದ್ದರೆ ಸಾಕು. ಈ ಹದಕ್ಕೆ ಮಿಕ್ಸ್ ಮಾಡ್ಕೊಬಿಟ್ಟು ನೀರಲ್ಲಿ ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಹಾಕ್ಕೊಂಬಿಟ್ಟು ಚೆನ್ನಾಗಿ ನಾದ್ಬಿಟ್ಟು ಒಂದು 1 ಅವರ್ 1.5 ಅವರ್ ಬಿಡಬೇಕಾಗುತ್ತೆ. ಎಷ್ಟು ನೆನೆಯಕ್ಕೆ ಬಿಡ್ತೀರೋ ಅಷ್ಟು ಮೃದುವಾಗಿ ಬರುತ್ತೆ. ಯಾಕಂದರೆ ರವೆ ಹಾಕಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ನೆನಿಬೇಕಾಗುತ್ತೆ. ನೋಡಿ, ಈ ಹದ ಇರಬೇಕು. ಇದು ಸ್ವಲ್ಪ ನೀರಾಗೆ ಕಾಣ್ಬೋದು, ಆದರೆ ಅದು ಸ್ವಲ್ಪ ರವೆ ಇರುತ್ತಲ್ಲ, ಅದು ಹೀರ್ಕೊಂಡು ಚೆನ್ನಾಗಿ ಕರೆಕ್ಟಾಗೇ ಬರುತ್ತೆ. ಈ ಥರ ಎಣ್ಣೆ ಹಾಕಿ ಕ್ಲೋಸ್ ಮಾಡಿ ಇಟ್ಬಿಡಿ. ನೋಡಿ, ಬೇಳೆ ಈ ಥರ ಕುದೀತಾ ಇದೆ. ಅದು ಬೇಳೆ ಕುದಿಬೇಕಾದ್ರೆ ವೈಟ್ ವೈಟು ಒಂದು ಸ್ವಲ್ಪ ಉಕ್ಕು ಥರ ಬರುತ್ತೆ, ಅದನ್ನ ಸ್ವಲ್ಪ ತೆಗ್ದಾಕೊಳ್ಳಿ. ಇವಾಗ ನೀರು ಜಾಸ್ತಿ ಬೇಕು ಅಂದ್ರೂ ಕುದಿಬೇಕಾದ್ರೆ ಸ್ವಲ್ಪ ಕಡಿಮೆ ಆದರೆ ಬಿಸಿ ನೀರು ಇಟ್ಕೊಂಡಿರ್ರಿ. ನಿಮಗೆ ಸಾಂಬಾರು ಜಾಸ್ತಿ ಬೇಕು ಅನ್ಸಿದ್ರೆ ಆವಾಗ ಆ್ಯಡ್ ಮಾಡ್ಕೊಬೋದಾಗುತ್ತೆ. ನಾನು ಬೇಳೆ ಬೇಯೋ ಅಷ್ಟೊತ್ತಿಗೆ ಬೆಲ್ಲ ಕುಟ್ಕೊತಾ ಇದ್ದೀನಿ. ಬೆಲ್ಲ ಯಾವ ಮೆಜರ್ಮೆಂಟ್ ಇರಬೇಕು ಅಂದರೆ, ನಾವು 1 ಗ್ಲಾಸ್ ಬೇಳೆ ತೊಗೊಂಡ್ರೆ ಅದರಲ್ಲಿ 1.5 ಗ್ಲಾಸ್ ಬೆಲ್ಲ ತೊಗೋಬೇಕಾಗುತ್ತೆ. ನೋಡಿ, ಈ ಥರ ನುಣ್ಣು ಕುಟ್ಕೊಂಡ್ಬಿಟ್ಟು ಬೇಳೆ ಬೇಯೋಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ಬೇಗ ಆಗುತ್ತೆ. ನೋಡಿ, ಇವಾಗ ಮೆಜರ್ಮೆಂಟ್ ಪ್ರಕಾರ ಮಾಡ್ಕೊತಿದ್ದೀನಿ. ನಾನು 2 ಗ್ಲಾಸ್ ಬೇಳೆ ಹಾಕಿರೋದ್ರಿಂದ ನಾನಿಲ್ಲಿ 3.5 ಗ್ಲಾಸ್ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಬೆಲ್ಲ ಎಲ್ಲ ಕುಟ್ಟಿದ್ದಾಗಿದೆ. ಇವಾಗ ಒಂದು ಕಾಯಿ ತುರಿದ್ಕೊಬಿಟ್ಟು ಸೈಡಲ್ಲಿ ಇಟ್ಕೊಳ್ಳೋಣ. ಕಾಯಿ ಬೇಕು ಅಂದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕು ಅಂದರೆ ಅರ್ಧ ಹೋಳು ಹಾಕೊಳ್ಳಿ, ಜಾಸ್ತಿ ಬೇಕು ಅಂದರೆ ಒಂದು ಕಾಯಿ ಫುಲ್ ಹಾಕ್ಕೊಳ್ಳಿ. ಇವಾಗ ಬೇಳೆ ಬೆಂದಿದೆ. ಈ ನೀರೆಲ್ಲ ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಬೇರೆದಕ್ಕೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಈ ಸಪ್ಪು ನೀರಿಂದನೇ ನಾವು ಒಬ್ಬಟ್ಟಿನ ಸಾರು ಮಾಡಬೇಕಾಗುತ್ತೆ. ಬೇರೆ ನೀರು ಆ್ಯಡ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ನೋಡಿ, ಈ ಥರ ಬಿಸಿ ಇದ್ದಂಗೆ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಹಾಕಿ ಮುಚ್ಚಿ ಎತ್ತಿಟ್ಬಿಡ್ತೀನಿ. ಬೇಳೆಗೆ ಬಿಸಿ ಇದ್ದಂಗೆ ಬೆಲ್ಲ, ಕಾಯಿ, ಏಲಕ್ಕಿ ಮೂರು ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡಬೇಕು. ಬೇಕು ಅಂದರೆ ಬಿಸಿ ಮಾಡ್ಕೋಬೋದು. ಒಂದೊಂದು ಬೆಲ್ಲ ಸರಿ ಇರಲ್ವಲ್ಲ, ಹಾಗೆ ನೀರು ಬಿಟ್ಕೊಳುತ್ತೆ, ಆವಾಗ ಚೆನ್ನಾಗಿ ಬರಲ್ಲ, ಹೂರ್ಣ ಎಲ್ಲ ನೀರಾಗೋ ಚಾನ್ಸಸ್ ಇರುತ್ತೆ. ನಾವೇನು ಸ್ವಲ್ಪ ಮಾಡ್ತಿದ್ದೀವಲ್ಲ, ಹಾಗಾಗಿ ನಾನೇನು ಬಿಸಿ ಮಾಡ್ಕೊತಾ ಇಲ್ಲ. ಬಿಸಿ ಬೇಳೆಗೆ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಪಕ್ಕದ ಸೈಡಲ್ಲಿ ಇಟ್ಟಿರ್ತೀನಿ. ಆಮೇಲೆ ನೋಡಿ, ಇವಾಗ ರುಬ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಬಿಟ್ಟಿದೆ ನೋಡಿ, ಆದರೂ ನೀರು ಬಿಟ್ಟಿದೆ. ತುಂಬ ನೀರು ಬಿಟ್ಟರೆ ಏನಾಗುತ್ತೆ, ಹೂರ್ಣ ಚೆನ್ನಾಗಿ ಬರೋದಿಲ್ಲ. ಇಷ್ಟು ನೀರಿದ್ದರೆ ಸಾಕು. ಇವಾಗ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಇಷ್ಟು ನುಣ್ಣಗಿದ್ರೆ ಸಾಕು. ನೋಡಿ, ಎಷ್ಟು ಗಟ್ಟಿಗೆ ಯಾವ ಥರ ಬಂದಿದೆ ಅಂತ. ತುಂಬ ನೀರು ಇವಾಗ ಕುದಿಸೋದು ಎಲ್ಲ ಫಸ್ಟ್ ಪಾಕ ತೆಗೆದ್ಬಿಟ್ಟು ಎಲ್ಲ ಮಾಡ್ತಾರೆ. ಆ ಥರ ಮಾಡೋಕೆ ಹೋದರೆ ಹೂರ್ಣ ಚೆನ್ನಾಗಿ ಬರೋದಿಲ್ಲ. ಇದು ನೋಡಿ ಎಷ್ಟು ಗಟ್ಟಿ ಇದೆ, ಎಷ್ಟು ನುಣುಪಾಗಿ ಚೆನ್ನಾಗೇ ಬಂದಿದೆ. ಇದೇ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ನೋಡಿ, ಎಷ್ಟು ನೀಟಾಗಿ ಉಂಡೆಯನ್ನು ಕಟ್ಬೋದು, ತೆಳ್ಳಗಾಗಿಲ್ಲ, ಒಂದೇ ಹದಕ್ಕೆ ಬಂದಿದೆ. ಹಾಗಾಗಿ ತುಂಬ ಕುದಿಸೋದಕ್ಕೆ ಹೋಗಬಾರ್ದು. ಇವಾಗ ಈ ಥರ ಎಲ್ಲ ಉಂಡೆಗಳು ಮಾಡ್ಕೋಬೇಕು. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡ್ಕೋಬೇಕು. ತುಂಬ ಅಗಲ ಬೇಕು ಅಂದರೆ ದಪ್ಪ ತೊಗೊಳ್ಳಿ, ಸ್ಮಾಲ್ ಸ್ಮಾಲ್ ಮಾಡ್ಕೊತೀವಿ ಅಂದರೆ ಚಿಕ್ಕ ಚಿಕ್ಕದಾಗೆ ತೊಗೊಳ್ಳಿ. ನೋಡಿ, ಈ ಥರ ತಕ್ಕೋಬೇಕು. ನೋಡಿ, ಎಷ್ಟು ನೀಟಾಗಿ ನೆಂದು ಎಷ್ಟು ನೀಟಾಗಿ ಮೃದುವಾಗಿದೆ, ಈ ಹದಕ್ಕೆ ಬರುತ್ತೆ. ಇವಾಗ ಒಬ್ಬಟ್ಟು ಮಾಡ್ಕೊಳ್ಳೋಣ. ಈ ಥರ ಹೂರ್ಣ ಇಟ್ಕೊಂಡ್ಬಿಟ್ಟು ಕ್ಲೋಸ್ ಮಾಡ್ಕೋಬೇಕು. ಕ್ಲೋಸ್ ಮಾಡ್ಕೊಬಿಟ್ಟು ಹೋಳಿಗೆ ಕವರ್ ಅಂತ ಬರುತ್ತೆ. ಹೋಳಿಗೆ ಕವರಲ್ಲಿ ಮಾಡಿದ್ರೆ ನಮಗೇನಪ್ಪ ಅಂದರೆ ನೀಟಾಗಿ ತೆಳ್ಳಗೆ ತೊಟ್ಕೋಬೋದು, ಅದನ್ನೇ ಡೈರೆಕ್ಟಾಗಿ ಹೆಂಚ್ ಮೇಲೂ ಹಾಕೋಬೋದಾಗುತ್ತೆ. ಹಾಗಾಗಿ ನಾವು ಹೋಳಿಗೆ ಕವರಲ್ಲಿ ಮಾಡಿದ್ರೇ ತುಂಬ ತೆಳ್ಳಗೂ ಬರುತ್ತೆ, ಚೆನ್ನಾಗೂ ನಮಗೆ ಮಾಡೋಕ್ಕೂ ಈಸಿಯಾಗೇ ಇರುತ್ತೆ. ಕಚ್ಕೊಳಲ್ಲ ಆ ಪೇಪರ್ಗೆ. ಅಂಗಡಿಗಳಲ್ಲೆಲ್ಲ ಸಿಗುತ್ತೆ, ಹೋಳಿಗೆ ಕವರ್ ಕೊಡಿ ಅಂದರೆ ಕೊಡ್ತಾರೆ. ಈ ಥರ ತೆಳ್ಳಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡಿಕೊಂಡು ತವಾ ಇಟ್ಕೊಂಡು ತವಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಇವಾಗ ಒಂದೊಂದಾಗಿ ಈ ಥರ ಹಾಕೋಬೋದು. ಡೈರೆಕ್ಟಾಗಿ ಹೆಂಚ್ ಮೇಲೆ ಹಾಕೋಬೋದು. ಈ ಪ್ಲಾಸ್ಟಿಕ್ ಕವರಲ್ಲೆಲ್ಲ ಮಾಡಿದ್ರೆ ಈ ಥರ ಹಾಕೋದಕ್ಕಾಗಲ್ಲ. ಹಾಗಾಗಿ ಹೋಳಿಗೆ ಕವರಲ್ಲಿ ಮಾಡೋದು ಸೇಫು ಒಳ್ಳೆಯದು, ಮತ್ತು ಹೆಲ್ತಿಗೂ ಒಳ್ಳೆಯದಾಗಿರುತ್ತೆ. ಪ್ಲಾಸ್ಟಿಕ್ ಎಲ್ಲ ಮಿಕ್ಸ್ ಆಗಿರಲ್ಲ, ಮತ್ತು ತೆಳ್ಳಗೂ ಹಾಕೋಬೋದಾಗುತ್ತೆ. ನೋಡಿ, ಒಂದೊಂದಾಗಿ ಈ ಥರ ಎರಡೂ ಸೈಡು ಎಣ್ಣೆ ಹಾಕೋಬಿಟ್ಟು, ಎಣ್ಣೆ ಆದರೆ ತುಪ್ಪ ಎರಡರಲ್ಲೂ ಯಾವುದಾದ್ರೂ ಹಾಕೋಬೋದು. ನಾನಿಲ್ಲಿ ಎಣ್ಣೆ ತುಪ್ಪ ಎರಡೂ ಬಳಸ್ತಾ ಇದ್ದೀನಿ. ನೋಡಿ, ಆಗಿದೆ, ಒಬ್ಬಟ್ಟು ರೆಡಿಯಾಗಿದೆ. ಈಗ ಒಬ್ಬಟ್ಟಿನ ಸಾಂಬಾರಿಗೆ ಏನೇನು ಫ್ರೈ ಮಾಡ್ಕೊಳೋದು ಅಂತ ನೋಡ್ಕೊಳ್ಳೋಣ. 2 ಟೇಬಲ್ ಸ್ಪೂನು ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲ್ ಹಾಕೊಂಡ್ಮೇಲೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ನಾನಿಲ್ಲಿ ಎಷ್ಟು ತೊಗೊಂಡಿದ್ದೀನಿ ಅಂದರೆ ಒಂದು 3ರಿಂದ 4 ಗೆಡ್ಡೆ ತೊಗೊಂಡಿದ್ದೀನಿ. ಹಾಫ್ ಈರುಳ್ಳಿ ತೊಗೊಂಡಿದ್ದೀನಿ. ಯಾವುದೇ ಈ ಬಸ್ಸಾರಿಗೆ ಅದೆಲ್ಲ ಈರುಳ್ಳಿ ಜಾಸ್ತಿ ಹಾಕ್ಕೊತೀವಿ. ಇಲ್ಲೇನಪ್ಪ ಅಂದರೆ ಒಬ್ಬಟ್ಟಿನ ಸಾರಿಗೆ ಈರುಳ್ಳಿ ಜಾಸ್ತಿ ಹಾಕ್ಕೊಬಾರ್ದು, ಒಂದು ಹಾಫ್ ಈರುಳ್ಳಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈರುಳ್ಳಿ ಜಾಸ್ತಿ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಬರಲ್ಲ. ಹಾಗೆ ಈರುಳ್ಳಿ ಸ್ವಲ್ಪ ಕಡಿಮೆನೇ ಇರಲಿ, ಬೆಳ್ಳುಳ್ಳಿ ಪ್ರಮಾಣ ತುಂಬ ಜಾಸ್ತಿ ಇರಲಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದೊಂದೇ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಮತ್ತು ಧನಿಯಾ ಹಾಕ್ಕೊತಾ ಇದ್ದೀನಿ. ಧನಿಯಾ ಒಂದು 4 ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಧನಿಯಾ ಇಲ್ಲ ಅಂದವರು ಮನೆಯಲ್ಲಿ ಧನಿಯಾ ಪೌಡ್ರ್ ಇರುತ್ತಲ್ಲ, ಅದನ್ನೇ ಯೂಸ್ ಮಾಡ್ಕೋಬೋದು. 2 ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ 1 ಸ್ಪೂನಷ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಸ್ಲಿಮ್ಮಲ್ಲೇ ಫ್ರೈ ಆಗಬೇಕು, ಫುಲ್ಲು ಸ್ಲಿಮ್ಮಲ್ಲೇ ಇಟ್ಟಿರ್ರಿ. ಮತ್ತು ಮೆಂತ್ಯ ಹಾಕ್ಕೊತಾ ಇದ್ದೀನಿ, ಹಾಫ್ ಟೇಬಲ್ ಸ್ಪೂನಷ್ಟು ಮೆಂತ್ಯ ಹಾಕ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಸ್ಟವ್ನ ತುಂಬ ಜೋರಾಗಿ ಇಟ್ಕೊಳಕ್ಕೆ ಹೋಗಬೇಡಿ, ಸ್ಲಿಮ್ಮಲ್ಲೇ ಇರಲಿ, ಯಾಕಂದರೆ ಸೀದೋಗ್ಬಿಡುತ್ತೆ. ಇವಾಗ ಗಸಗಸೆ 1 ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಟೊಮೊಟೊ ಬಳಸ್ತಾ ಇದ್ದೀನಿ. ಕೆಲವರು ಟೊಮೊಟೊ ಹಾಕೋದಿಲ್ಲ ಒಬ್ಬಟ್ಟಿನ ಸಾರಿಗೆ. ಟೊಮೊಟೊ ಹಾಕಿದ್ರೆ ಚೆನ್ನಾಗೇ ಇರುತ್ತೆ. ಒಂದು ಸ್ಮಾಲ್ ಸೈಜಷ್ಟು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಬೇಡ ಅಂದರೂ ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ಇದೊಂದು ಸ್ವಲ್ಪ ಫ್ರೈ ಮಾಡೋಣ. ಫ್ರೈ ಅಂದರೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ಟು ಮೆಣಸಿನ್ಕಾಯಿ ಹಾಕೊಳ್ಳೋಣ. ನಾನಿಲ್ಲಿ ಬರೀ ಬೇಡಿಗೆ ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಖಾರ ಬೇಕು ಅಂದರೆ ಗುಂಟೂರು ಮೆಣಸಿನ್ಕಾಯಿ ಯೂಸ್ ಮಾಡ್ಕೊಳ್ಳಿ. ಬೇಡಿಗೆ ಮೆಣಸಿನ್ಕಾಯಿ ಜಾಸ್ತಿ ಹಾಕೋದ್ರಿಂದ ರುಚಿನೂ ಚೆನ್ನಾಗಿರುತ್ತೆ. ಒಂದು 4-5 ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಮತ್ತು ಕರಿಬೇವು ಹಾಕ್ಕೊತಾ ಇದ್ದೀನಿ. ಕರಿಬೇವು ಎರಡೇ ಎರಡು ಚಿಕ್ಕದು ದಾಲ್ಚಿನ್ನಿ ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಅದು ಬೇಕು ಅಂದರೆ ಹಾಕ್ಕೊಳ್ಳಿ, ಕೆಲವ್ರು ಹಾಕೋದಿಲ್ಲ, ಅದನ್ನು ಬೇಕಾದ್ರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಹಾಕ್ತಿದ್ದೀನಿ. ಮತ್ತು ಮೆಣಸು ಹಾಕಬೇಕು. ಮೆಣಸು 1 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಒಣ ಕೊಬ್ಬರಿ, ಕಾಯಿ ಬೇರೆ ಹಾಕಬೇಕು, ಒಣ ಕೊಬ್ಬರಿನೂ ಹಾಕಬೇಕು. ಒಣ ಕೊಬ್ಬರಿ ಕಾಯಿ ಎರಡೂ ಹಾಕೋದ್ರಿಂದ ರುಚಿ ಬರುತ್ತೆ. ಕಾಯಿ ಕೊಬ್ಬರಿ ಎರಡು ಸ್ವಲ್ಪನೇ ನೋಡ್ಕೊಂಡು ಹಾಕೋಬೇಕಾಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಮತ್ತು ಅದು ಆರಿದ ಮೇಲೆ ರುಬ್ಬಬೇಕು. ಇವಾಗ ನೋಡಿ ಫ್ರೈ ಆಗಿದೆ, ತಣ್ಣಗಾಗಿದೆ. ಇವಾಗ ನೀಟಾಗಿ ರುಬ್ಕೊಳ್ಳೋಣ. ನಾವು ಹೂರ್ಣ ರುಬ್ಬಿರ್ತೀವಲ್ಲ, ಅದೇ ಜಾರಿಗೆ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ ನಾನು. ಇವಾಗ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಹುಣ್ಸೆಹಣ್ಣು ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನುಣ್ಣಗೆ ರುಬ್ಕೊಳ್ಳೋಣ. ಇವಾಗ ನೈಸಿಗೆ ರುಬ್ಕೊಂಡಿದ್ದೀನಿ ನೋಡಿ, ಈ ಥರ ರುಬ್ಕೋಬೇಕು. ತುಂಬ ತರಿ ತರಿ ಇರಬಾರ್ದು, ಫುಲ್ಲು ನೈಸ್ಗಾಗಿರಬೇಕು. ಇವಾಗ ಒಬ್ಬಟ್ಟಿನ ನೀರು ತೆಗ್ದಿದ್ವಲ್ಲ, ಅದಕ್ಕೆಲ್ಲ ರುಬ್ಬಿಟ್ಟು ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ನೀಟಾಗಿ ತಿರುಗಿಸ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸೋಣ. ಸಾಂಬಾರು ಕುದಿಯೋಷ್ಟೊತ್ತಿಗೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ. ಮತ್ತು 1 ಟೇಬಲ್ ಸ್ಪೂನ್ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡು ಒಂದು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಬೇಡಿಗೆ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಮತ್ತು ಹಿಂಗೆ ಸ್ವಲ್ಪ ಕರಿಬೇವು ಸ್ವಲ್ಪ ಹಾಕ್ಕೊಂಡು ಕುದಿಯೋಷ್ಟೊತ್ತು ರೆಡಿ ಮಾಡಿ ನೋಡಿ, ಕುದ್ದಿದೆ ಸಾಂಬಾರು. ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಎಲ್ಲ ಕುದ್ದಾಗಿದೆ. ಇವಾಗ ಒಬ್ಬಟ್ಟಿನ ಸಾರು ರೆಡಿಯಾಗಿದೆ. ಒಂದು ಸ್ವಲ್ಪ ಬೆಲ್ಲನೂ ಹಾಕಿ ಚೆನ್ನಾಗಿರುತ್ತೆ. ಬೆಲ್ಲ ಬೇಕು ಅಂದ್ರೆ ಹಾಕಿ, ಸ್ವೀಟ್ ಬೇಡ ಅಂದರೂ ಬೆಲ್ಲ ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ಒಬ್ಬಟ್ಟಿನ ಸಾರು ರೆಡಿಯಾಗಿದೆ. ಸರ್ವ್ ಮಾಡ್ಕೊಳ್ಳೋ ಒಬ್ಬಟ್ಟು ಒಬ್ಬಟ್ಟಿನ ಸಾರು ಇವಾಗ ಪ್ಲೇಟಲ್ಲಿ ಸರ್ವ್ ಮಾಡೋಣ. ನೋಡಿ ಒಬ್ಬಟ್ಟು ಎಷ್ಟು ಮೃದುವಾಗಿ ಬಂದಿದೆ. ನಾನು ಒಬ್ಬಟ್ಟು ಒಬ್ಬಟ್ಟಿನ ಸಾಂಬಾರು ಜೊತೆಗೆ ಇಲ್ಲಿ ಪುಳಿಯೋಗರೆ ಮತ್ತು ಕೋಸಂಬರಿನೂ ಮಾಡ್ಕೊಂಡಿದ್ದೀನಿ. ಪುಳಿಯೋಗರೆ ವಿಡಿಯೋ ನನ್ನ ಚಾನಲಲ್ಲಿ ವಿಡಿಯೋ ಹಾಕಿದ್ದೀನಿ, ನೋಡ್ಕೊಳ್ಳಿ ಬೇಕು ಅಂದರೆ.
ಮತ್ತು ಕೋಸಂಬರಿನೂ ಹಾಕಿದ್ದೀನಿ, ಅದು ಚೆನ್ನಾಗೇ ಇರುತ್ತೆ. ನೋಡ್ಕೊಳ್ಳಿ, ನಾನಿಲ್ಲಿ ಕೋಸಂಬರಿಗೆ ಕಾರ್ನ್ ಮಿಕ್ಸ್ ಮಾಡಿದ್ದೀನಿ, ಅದು ಒಳ್ಳೆ ಟೇಸ್ಟ್ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.